ತಿಪಟೂರು ನಗರದ ಎಪಿಎಂಸಿ ತರಕಾರಿ ಮಾರುಕಟ್ಟೆ, ಕೆಎಸ್ಆರ್ಟಿಸಿ ಬಸ್ ಸ್ಟಾಪ್, ಬಾಲಕರ ಹಾಸ್ಟೆಲ್ ಸೇರಿದಂತೆ ಬೆಳ್ಳಂಬೆಳಗ್ಗೆ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿದ ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ರೈತರ, ಪ್ರಯಾಣಿಕರ, ಶಾಲಾ ಮಕ್ಕಳ ಸಮಸ್ಯೆ ಆಲಿಸಿದ್ರು. ತರಕಾರಿ ಮಾರುಕಟ್ಟೆ ಭೇಟಿ ವೇಳೆ ದಲ್ಲಾಳಿಗಳ ಕಮಿಷನ್ ಹಾವಳಿಗೆ ಗರಮಾದ ಉಪಲೋಕಾಯುಕ್ತರು ತರಕಾರಿ ಮಾರುಕಟ್ಟೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಕಮಿಷನ್ ತೆಗೆದುಕೊಳ್ಳುತ್ತಿದ್ದ ದಲ್ಲಾಳಿಗಳ ಕ್ರಮಕ್ಕೆ ಹಾಗೂ ಶೌಚಾಲಯ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದಕ್ಕೆ ಬೇಸರ ವ್ಯಕ್ತಪಡಿಸಿದ್ರು. ಎಪಿಎಂಸಿಯ ಕಾರ್ಯದರ್ಶಿಯನ್ನು ಕರೆದು ಸ್ಥಳದಲ್ಲೇ ತೀವ್ರ ತರಾಟೆಗೆ ತೆಗೆದುಕೊಂಡರು. ತಿಪಟೂರು ತಾಲೂಕಿನ ಹಲವು ಇಲಾಖೆಗಳನ್ನು ಸ್ಥಳ ಪರಿಶೀಲನೆ ಮಾಡುವ ಸಾಧ್ಯತೆ ಇದೆ.
ಇದೆಲ್ಲ ಫ್ರೀನಾ? ಏ, ಇದೆಲ್ಲ ನಿಮಗೆ ಫ್ರೀನಾ?
ಇಲ್ಲ ಸರ್,
ಅಂಗಡಿ ಯಾರ್ದಿದ?
ನಮ್ಮದೇ ಸರ್.
ನಿಮ್ದಾ? ಅಂಗಡಿ ಕ್ಲೋಸ್ ಮಾಡಿ ಆಚೆ ಇಟ್ಕೊಂಡಿರೋದಾ?
ಕ್ಲೀನ್ ಮಾಡಕ್ಕೆ ಇಟ್ಕೊಂತೀವಿ ಬೆಳಿಗ್ಗೆ. ಹ್ಞೂ ಸರ್, ಇದು ಹೊರಗಡೆಗೆ ಮೊನ್ನೆ ಮಂಗಳವಾರ ಒಂದೂವರೆ ಸಾವಿರ, ಒಂದೂವರೆ ಸಾವಿರ.
ಎಷ್ಟು ಚಾರ್ಜ್ ಬರ್ತದೆ ನಿಮಗೆ? ಒಂದೂವರೆ ಸಾವಿರ, ಒಂದೂವರೆ ಸಾವಿರ. ಆ ಒಳಗಡೆಗೆ
ಇನ್ನೂ ಫಿಕ್ಸ್ ಆಗಿ ಈಗ ಮಾಡಿರೋ ಇನ್ನು ಈಗ
ಇನ್ನೂ ಫಿಕ್ಸ್ ಆಗಿಲ್ಲ, ನೀವು ಇಟ್ಕೊಂಡಿದ್ಯಾ? ದಿನಕ್ಕೆ ಒಂದೂವರೆ ಸಾವಿರನಾ?
ವಾರಕ್ಕೆ.
ವಾರಕ್ಕೆ ಒಂದೂವರೆ ಸಾವಿರ. ಏನು ಯಾವುದು ಯೂನಿಫಾರ್ಮ್ ಇಲ್ಲ, ಕೆಲವು ಮೂರು ಸಾವಿರ, ಕೆಲವು ನಾಲ್ಕು ಸಾವಿರ.
ಮಂಜು ಗುರುಗಧಳ್ಳಿ, BHEEMVAD NEWS, ತಿಪಟೂರು.